ಸರ್, ನಿನ್ನೆ ಕುಮಾರಸ್ವಾಮಿ ಅವರು ಮಾತು ಹೇಳಿದ್ದಾರೆ ಸರ್.
ಅಮಿತ್ ಶಾ ಅವರು ಅಮಿತ್ ಶಾ ಅವರು ಶುರು ಮಾಡಿದ್ದಾರೆ.
ಸರ್, ಅಮಿತ್ ಶಾ ಬರ್ತಾರೆ ಇವತ್ತು.
ಆ
ಬೆಂಗಳೂರು ರಾಮನಗರದಿಂದಾನೇ ಶುರು ಮಾಡಿದ್ದಾರೆ.
ಅಮಿತ್ ಶಾ ಅವರು
ಆ
ಅಮಿತ್ ಶಾ ಅವ್ರ ರ್ಯಾಲಿ ಇದೆ ಇವತ್ತಿಂದ.
ರಾಮನಗರದಲ್ಲೇ ರ್ಯಾಲಿ.
ಸಿ ಅಮಿತ್ ಶಾರ ಬರಲಿ, ನರೇಂದ್ರ ಮೋದಿಯವರು ಯಾರು ಬರಲಿ, ಅಥವಾ ನಡ್ಡಾರ ಬರಲಿ, ಯಾರು ಬಂದರೂ ಕೂಡ ಅವರು ಈಗ ಅಮಿತ್ ಶಾ ಅವರು high level committee, high power committee ಅಧ್ಯಕ್ಷರು. ಬರಗಾಲದ ಪರಿಹಾರ ಕೊಟ್ಟಿದ್ದಾರ? ಹಾಂ, what moral right he has vote ಕೇಳೋಕ್ಕೆ? ಕರ್ನಾಟಕದ ಜನರು ವೋಟ್ ಕೇಳೋಕ್ಕೆ ಯಾವ ಮಾರಲ್ ರೈಟ್ ಇದೆ? ಇವರು ಯಾರು ನಮ್ಮ H D K Kumaraswamy
Kumaraswamy
H D K
ಕೊಡಿಸ್ಬಿಟ್ಟು ಬರ್ರಿ ಅಂತ ಹೇಳ್ಬೇಕಾ ಬೇಡ? ಪರಿಹಾರ ಕೊಟ್ಬಿಟ್ಟು ಬರ್ರಿ ಅಂತ ಹೇಳ್ಬೇಕಾ ಬೇಡ? ಹಾಂ, ಪರಿಹಾರ ಕೊಟ್ಟಿದ್ದಾರೇನ್ರಿ? ಅಮಿತ್ ಶಾನೇ ಚೇರ್ಮನ್, ಅದಕ್ಕೆ ಮೇಕೆದಾಟುಗೆ ಪರ್ಮಿಷನ್ ಕೊಟ್ಟಿದ್ದಾರಾ? ಹಾಂ,
ಅಲ್ಲಿಗೆ
ಮಹದಾಯಿಗೆ ಪರ್ಮಿ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಮಾಡಿದಾರಾ? ಹಾಂ, ಆಮೇಲೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಶಿಫಾರಸ್ ಮಾಡಿರ್ತಕ್ಕಂಥ ಪರಿಹಾರ ಕೊಟ್ಟಿದ್ದಾರಾ?
ಐದು
ಹಾಂ, ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಕೊಟ್ಟಿದ್ದಾರಾ?
ಬಡ್ಜೆಟಲ್ಲಿ ಹೇಳಿದ್ದು.
ಯಾಕೆ ಓಟ್ ಕೊಡಬೇಕು ಅವ್ರಿಗೆ? ಹಾಂ, ಅಮಿತ್ ಶಾ ಅಮಿತ್ ಶಾ ಆ್ಯಕ್ಚುಲಿ ಅವ್ರಿಗೆ he has no moral right. See, ಐದು ತಿಂಗಳಾಯಿತು, ಐದು ತಿಂಗಳಿಂದ ಒಂದು ರೂಪಾಯಿ ಬರಗಾಲಕ್ಕೆ ಕೊಟ್ಟಿಲ್ಲ. Will you agree? ನಾವು ಮೆಮೊರಾಂಡಮ್ ಮೂರು ಮೆಮೊರಾಂಡಮ್ ಕೊಟ್ಟು, ಅಕ್ಟೋಬರ್ನಲ್ಲಿಂದ ಮೂರು ಮೆಮೊರಾಂಡಮ್ ಕೊಟ್ಟು, ಸೆಂಟ್ರಲ್ ಟೀಮ್ ಬಂತು, ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಟ್ಟರು. ನಾನು ಭೇಟಿಯಾಗಿದ್ದೆ ನರೇಂದ್ರ ಮೋದಿ ಅವ್ರನ್ನೇ ಡಿಸೆಂಬರ್ ಹತ್ತೊಂಬತ್ತು ಇಪ್ಪತ್ತನೇ ತಾರೀಕು ನರ್ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೆ. ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕಿಗೆ ಮೀಟಿಂಗ್ ಕರ್ ತೀರ್ಮಾನ ಮಾಡ್ತೀವಿ ಅಂದರು. ಎಷ್ಟಾಯಿತು? ಎಷ್ಟು ದಿನ ಆಯಿತು ಈಗ?
ಐದು ತಿಂಗಳಾಯಿತು.
ಹಾಂ, ಕೊಟ್ರಾ?
ಐದು
ಹಾಂ, ಹೇಳಿ ನೀವೇ. ಐದು ತಿಂಗಳಿಂದ ಒಂದು ರೂಪಾಯಿ ಕೊಟ್ಟಿಲ್ಲ ಬರ ಪರಿಹಾರಕ್ಕೆ. ಏನು ಇವು ಇವರು ನರೇಂದ್ರ ಮೋದಿ ಇವರು ಅಮಿತ್ ಶಾ ಅವ್ರ ಮನೆಯಿಂದ ಕೊಡ್ತಾ ಇದ್ರ? ಇದು ಭಿಕ್ಷೆನ ಕರ್ನಾಟಕಕ್ಕೆ? ನಮ್ಮ ದುಡ್ಡು, ನಮ್ಮ ತೆರಿಗೆ ಹಣ.
ಇದನ್ನು ಕೇಳಿದ್ರೆ ಏನು ಎಲ್ಲರೂ ಇನ್ಕ್ಲೂಡಿಂಗ್ ಇವರು ಇವರು ಕುಮಾರಸ್ವಾಮಿನೇ ವಕ್ತಾರ ಆಗ್ಬಿಟ್ಟಿದ್ದಾರೆ.
ಬಿ ಜೆ ಪಿಯವರಿಗಿಂತ.
ಹಾಂ, ಬಿ ಜೆ ಪಿಯವ್ರಿಗಿಂತ ಜಾಸ್ತಿ ವಕ್ತಾರ ಇವರೇ. ನೀವೇ ಹೇಳಿ, ಕನ್ನಡಿಗರಿಗೆ ಇದು ಅನ್ಯಾಯನ ಅಲ್ವಾ? ಏಳು ಕೋಟಿ ಕನ್ನಡಿಗರಿಗೆ ದ್ರೋಹನ ಅಲ್ವಾ?
ಇದಕ್ಕೆ ಪಾಠ ಕಲಿಸ್ತಾರೆ ಅಂತೀರಾ ಸರ್ ಕನ್ನಡಿಗರು? ಇದಕ್ಕೆ ಪಾಠ
ಡೆಫಿನೆಟಾಗಿ ಜನಗಳಿಗೆ ಅರ್ಥ ಆಗಲ್ವಾ? ಅರ್ಥ ಆಗುತ್ತೋ ಇಲ್ಲ? ನಿಮ್ಗೆ ಅರ್ಥ ಆಗಬೇಕು ಮೊದಲು, ಆಮೇಲೆ ಜನಗಳಿಗೆ ಅರ್ಥ ಆಗುತ್ತೆ.
ನಿಮಗೂ ಅರ್ಥ ಆಗಿದೆ, ನಿಮಗೂ ಅರ್ಥ ಆಗಿದೆ.